Hello friends, ಎಲ್ಲರಿಗೂ ನಮಸ್ಕಾರ. Welcome to my channel. Friends, ನಾನಿವತ್ತು ನಿಮಗೆ ಇನ್ನೇ ನಮಗೆ ವರಮಹಾಲಕ್ಷ್ಮಿ ನೆಕ್ಸ್ಟ್ ವೀಕ್ ಬರ್ತಾ ಇರೋದ್ರಿಂದ ಸೊ ನಾನು ವರಮಹಾಲಕ್ಷ್ಮಿಗೆ ದೇವರಿಗೆ ನಾವು ಯಾವ ರೀತಿ ಸೀರೆ ಉಡ್ಸ್ಬೋದು ಅನ್ನೋದನ್ನ ನಾನು ಇವತ್ತು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ನ ಯಾರನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ತುಂಬ ಬ್ಯೂಟಿಫುಲ್ ಆಗಿರೋ ಡಬಲ್ ಲೇಯರಲ್ಲಿ ನಿಮಗೆ ಸ್ಯಾರಿ ಹೇಗೆ ನಾವು ದೇವರಿಗೆ ಉಡ್ಸೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಫಸ್ಟು ಈ ರೀತಿಯಾಗಿ ನಾವು ಫಸ್ಟು ಸೆರಗು ಏನು ಸೈಡ್ ಬರುತ್ತೆ ಆ ಸೈಡ್ ನಾವು ನಾವು ಹೇಗೆ ಸೆರಗು ಮಾಡ್ಕೋತೀವಿ ಆ ಥರ ನಾವು ಸೀರೆ ಹಾಸ್ಕೊಂಡು, ಯಾಕೆಂದರೆ ನಾವು ಮೈ ಮೇಲೆ ಹಾಕ್ಕೊಂಡು ಸೆರಗು ಮಾಡ್ಕೊಳ್ಳೋ ಹಾಗಿಲ್ಲ, ಯಾಕಂದರೆ ನಾವು ದೇವ್ರಿಗೆ ಉಡಿಸ್ತಾ ಇರೋದ್ರಿಂದ ನಾವು ಮೈ ಮೇಲೆ ಹಾಕಬಾರ್ದು ಅಂತ ಈ ರೀತಿಯಾಗಿ ನಾನು ಒಂದು ವೈಟ್ ಬಟ್ಟೆ ಹಾಸ್ಕೊಂಡು ಸೀರೆ ಕೊಳೆ ಆಗಬಾರ್ದು ಅಂತ ಸೀರೆ ಹಾಸ್ಕೊಂಡು ಫಸ್ಟ್ ನಾವು ಸೆರಗು ಸೈಡಲ್ಲಿ ನಾವೇನು ಸೆರಗು ಮಾ ಪೆಟಲ್ಸ್ಗಳು ಮಾಡ್ಕೋತೀವಲ್ಲ ಅದನ್ನ ಲೇಯರ್ ಲೇಯರಾಗಿ ನಾವು ಒಂದು ಮೂರು ಪಿನ್ನಾರು ಹಾಕ್ಕೊಂಡು ನಾವು ನೀಟಾಗಿ ಸೆರಗು ಹತ್ರ ಫಸ್ಟು ಪಿನ್ ಮಾಡ್ಕೋಬೇಕು. ಸೊ ಈ ಥರ ಪಿನ್ ಆದಮೇಲೆ ನಾನು ಅಲ್ಲೇ ಮತ್ತೆ ನೆಕ್ಸ್ಟು ಈ ಕಡೆ ನಾವು ಬ್ಲೌಸು ಹೊಲ್ಸಿರಲ್ಲ, ಯಾಕಂದರೆ ದೇವ್ರಿಗೆ ನಾವಿನ್ನೂ ಬ್ಲೌಸು ಕತ್ರಿ ಏನೂ ಹಾಕ್ಸಲ್ಲ. ಸೊ ಹಾಗಾಗಿ ನಾನು ಬ್ಲೌಸ್ ಪೀಸ್ನ ಕೂಡ ಇದೇ ರೀತಿಯಾಗಿ ನಾವು ಲಾಸ್ಟ್ ಫಸ್ಟಿಗೆ ನಾವು ಪಲ್ಲು ಪಲ್ಲು ಹತ್ರ ನಾವೇನು ನೆರಿಗೆಗಳನ್ನ ನಾವು ಮಾಡ್ಕೋತೀವಲ್ಲ, ಸೊ ಅದನ್ನು ನಾನು ಬ್ಲೌಸ್ ಪೀಸಲ್ಲೂ ಕೂಡ ಸೈಡಲ್ಲಿ ಲಾಸ್ಟಿಗೆ ಅದು ಕೂಡ ಹೀಗೆ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನೀಟಾಗಿ ನಮಗೆ ಅರೌಂಡ್ ಸ ಸಿಕ್ಸ್ ಟು ಸೆವೆನ್ನು ಪೆಟಲ್ಸ್ ಟೈಪಲ್ಲಿ ಅದು ಬೇಕಾಗುತ್ತೆ ನಮಗೆ ನೆರಿಗೆಗಳು. ಸಿಕ್ಸ್ ಟು ಸೆವೆನ್ ಇದ್ದರೆ ಸಾಕು ನಮಗೆ. ಆ ರೀತಿಯಾಗಿ ನಾವು ಈ ಥರ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ಮತ್ತು ನಾನು ನೆಕ್ಸ್ಟ್ ನಾವು ಈ ರೀತಿಯಾಗಿ ಹಾಸ್ಕೊಳ್ಳೋಣ, ಉದ್ದುದ್ದಕ್ಕೆ ಹಾಸ್ಕೊಂಡು ನಾವು ನೆರಿಗೆ ಹಿಡಿತೀವಲ್ಲ, ಸೊ ಆ ನೆರಿಗೆ ನಾವು ಈ ರೀತಿಯಾಗಿ ಹಾಸ್ಕೊಂಡು ಒಂದೊಂದೇ ರೀ ನಾನು ತೋರಿಸ್ತೀನಿ ನೋಡಿ. ಆ ಕಡೆ ಈ ಕಡೆ ಕೈಯಲ್ಲಿ ಇಟ್ಕೊಂಡು ನಾವು ಚಿಕ್ಕ ಚಿಕ್ಕದಾಗಿ ಸೈಜಲ್ಲಿ ನೆರಿಗೆ ಹಿಂಗೆ ಹಿಡಿತಾ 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 ನಾವು ಒಂದು ಐದಾರು ಆದ ತಕ್ಷಣ ನಾವು ಕ್ಲಿಪ್ ಹಾಕ್ಕೊಳ್ಬೇಕು, ಯಾಕಂದರೆ ನಮಗೆ ಬ್ಯಾಲೆನ್ಸ್ ಸಿಗೋಲ್ಲ, ಗ್ರಿಪ್ ಸಿಗೋಲ್ಲ. ಸೊ ಸೀರೆ ಸ್ವಲ್ಪ ಹೆವಿ ಆದಂಗೆ ಆದಾಗ ನಾವು ಈ ರೀತಿಯಾಗಿ ನೋಡಿ ನಾನಿವಾಗ ಕ್ಲಿಪ್ ಹಾಕೋತೀನಿ ಕೌಂಟ್ ಮಾಡಿಕೊಂಡು. ಇಷ್ಟಕ್ಕೆ ನಾನು ಸೆಂಟರ್ಗೆ ಒಂದು, ಮತ್ತು ಈ ಕಡೆ ಒಂದು, ಮತ್ತು ಆ ಕಡೆ ಒಂದು ನೀಟಾಗಿ ಮ ಕ್ಲಿಪ್ ಹಾಕ್ಕೊಂಡು ಮತ್ತು ನೆಕ್ಸ್ಟ್ ಅದೇ ರೀತಿಯಾಗಿ ಮತ್ತು ಮಿಕ್ಕಿದ್ದು ಸೀರೆ ಕೂಡ ನಾನು ಅದೇ ರೀತಿಯಾಗಿ ಒಂದೊಂದೇ ಒಂದೊಂದೇ ನೆರಿಗೆ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ನೆರಿಗೆ ಮಾಡಿಕೊಂಡು ನಾವು ಮತ್ತು ಸೇಮ್ ನಾನೇನು ಆವಾಗಲೇ ಕ್ಲಿಪ್ ಹಾಕಿದ್ನಲ್ಲ ಅದೇ ಥರನೇ ಸೇಮ್ ಇದಕ್ಕೂ ಕೂಡ ನಾವು ಫಸ್ಟಿಂದ ಹಾಕಿರ್ತೀನಲ್ಲ ಕ್ಲಿಪ್ಪು, ಅದಕ್ಕೆ ಒಂದು ಲೇ ಒಂದು ಸೇರಿಸಿ ಹಾಕೋಣ ಅಂತ, ಯಾಕಂದರೆ ಅವಾಗ ನಮ್ಗೆ ಗ್ರಿಪ್ ಸಿಗುತ್ತೆ. ಸೊ ಇದು ಇವಾಗ ರೆಡಿ ಆಯಿತು. ಇದನ್ನು ನಾನು ದೇವರಿಗೆ ನಾನು ಹೇಗೆ ಬಿಂದಿಗೆ ಮೇಲೆ ಇಟ್ಟು ನಾನು ಹೇಗೆ ಇದು ಮಾಡೋದಂತ ನಿಮಗೆ ತೋರಿಸ್ತೀನಿ. ಡಬಲ್ ಲೇಯರ್ ಆಗಿರೋದ್ರಿಂದ ನಿಮಗೆ ನಾನು ಈ ರೀತಿ ನೋಡಿ ಕೆಳಗಡೆ ಒಂದು ಪಾತ್ರೆ ಇಟ್ಟು ಮೇಲ್ಗಡೆ ಒಂದು ಬಿಂದಿಗೆ, ಅದ್ರಲ್ಲಿ ನಾನು ಅಕ್ಕಿ ತುಂಬಿಸಿದ್ದೀನಿ. ಅಕ್ಕಿ ಹಾಗೆ ಒಂಬತ್ತು ಥರದ್ದು ನಾವು ಹಾಕ್ಬೋದು. ಒಬ್ಬೊಬ್ಬರು ಒಂದೊಂದು ಥರ ಬರೀ ಅಕ್ಕಿನೇ ಹಾಕೋರು ಇರ್ತಾರೆ. ಅದು ಬಿಟ್ಟು ಸಿರಿಧಾನ್ಯಗಳು ಅಥವಾ ನಾವು ಡ್ರೈ ಫ್ರೂಟ್ಸ್ಗಳೆಲ್ಲನೂ ಹಾಕೋರು ಇರ್ತಾರೆ. ಸೊ ಆ ರೀತಿಯಾಗಿ ಹಾಕಿ ದುಡ್ಡು ಎಲ್ಲ ಥರನೂ ಹಾಕೋರು ಇರ್ತಾರೆ. ನಾನೀಗ ಅಕ್ಕಿ ತುಂಬಿಸಿದ್ದೀನಿ ನೋಡಿ. ಅಕ್ಕಿ ತುಂಬಿಸಿ ಅದಕ್ಕೊಂದು ಕೋಲನ್ನ ಸ್ಟಿಕ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಕ್ಲಿಪ್ ನೋಡಿ ಡಬಲ್ ಲೇಯರ್ ಆದ್ದರಿಂದ ನಾವು ಮುಂದಕ್ಕೆ, ಹಿಂದಕ್ಕಲ್ಲ ಮುಂದಕ್ಕೆ ಹಾಗಂಗೆ ನಾವು ಡಬಲ್ ಮಾಡಿಕೊಂಡು ಅಲ್ಲಿಗೊಂದು ಹಗ್ಗ ಅಥವಾ ನಿಮ್ಮ ಮನೇಲಿ ಏನು ಥ್ರೆಡ್ ದಾರ ಏನಿರುತ್ತೆ ಅದನ್ನು ನಾವು ಹಾಕಿ ಕಟ್ಕೊಬಿಡ್ಬೇಕು. ಹಿಂದಕ್ಕೆ ಗಟ್ಟಿಯಾಗಿ ಕಟ್ಕೋಬೇಕು, ಜಾರಬಾರ್ದು. ಯಾಕೆಂದರೆ ನಾವು ಬೆಳಿಗ್ಗೆಯಿಂದ ರಾತ್ರಿ ಒನ್ ಡೇ ಫುಲ್ಲು ಇರೋದ್ರಿಂದ ಗ್ರಿಪ್ಪಾಗಿ ಜಾರ್ದೇನೆ ಗ್ರಿಪ್ಪಾಗಿ ಕೂರೋ ಥರ ಗಟ್ಟಿಯಾಗಿ ಕೊಟ್ಕೊಂಡು ನಾನು ಕ್ಲಿಪ್ ಹಾಕಿರೋದೆಲ್ಲ ತೆಗಿತಾ ಇದ್ದೀನಿ. ಮೇಯ್ನ್ ಒನ್ ಲಾಸ್ಟಿಗೆ ನಾನು ತೆಗಿತೀನಿ. ಇಲ್ಲೆಲ್ಲ ಫುಲ್ ನೀಟ್ ಆದಮೇಲೆ. ಇಲ್ಲ ಅದು ಬಿಚ್ಕೊಂಡ್ರೆ ನಮಗೆ ಇನ್ ಕೇಸ್ ಏನಾದ್ರು ಮಿಸ್ ಆಯಿತು ನೆರಿಗೆಗಳಂತಂದಾಗ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನೋಡಿ ಡಬಲ್ ರೇಯಲ್ಲಿ ನಿಮ್ಗೆ ಈ ಥರ ಇದು ನೀವು ವೇರಿಯೇಷನ್ ನೋಡ್ಕೋಬೋದು ಸೈಜ್. ನೀವು ಇನ್ನೂ ಸ್ವಲ್ಪ ಕೆಳಗೆ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ಮೇಲೆ ಬೇಕಾದ್ರೂ. ನಾನು ಸ್ವಲ್ಪ ಕೆಳಗೆ ಇರಲಿ, ನೀಟಾಗಿ ಒಂದು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ನಾನು ಆ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆ ಲೆಂತ್ ನೋಡ್ಕೊಂಡು ನೀವು ಬೇಕಾದ್ರೆ ಮಾಡ್ಕೋಬೋದು. ಹೈಟ್ ನಾನು ಸ್ವಲ್ಪ ಹೈಟ್ ಬಿಂದಿಗೆ ಇಟ್ಟಿರೋದ್ರಿಂದ ಆ ರೀತಿಯಾಗಿ ನೀವು ಚಿಕ್ಕದಾಗಿ ಇಟ್ಕೊಂಡು ಚಿಕ್ಕದಾಗೂ ಮಾಡ್ಕೋಬೋದು, ಏನು ತೊಂದರೆ ಇರೋಲ್ಲ. ಈ ರೀತಿಯಾಗಿ ನಾನು ಒಂದು ನಮ್ಮ ಯಾವಾಗಲೂ ನಮ್ಮದು ಈ ಕಡೆ ರೈಟ್ ಸೈಡಿಂದ ಬರೋ ಥರ ಇರಬೇಕಲ್ವ ನೆರಿಗೆ, ಹಾಗಾಗಿ ನಾನು ಪಲ್ಲುನ ಫಸ್ಟ್ ಬಿಗ್ ಸ್ಯಾರಿಗೆ ಆ ಕಡೆ ಮಾಡ್ಕೋತಾ ಇದ್ದೀನಿ. ಈ ಕಡೆ ನಾವು ಬ್ಲೌಸ್ ಪೀಸಲ್ಲಿ ಏನು ಮಾಡ್ಕೊಂಡಿರ್ತೀವಲ್ಲ ನೆರಿಗೆ, ಅದನ್ನು ನಾನು ಹಿಂದೆಯೇ ಹಾಗೆ ಒಂದು ಸುತ್ತು ತೊಗೊಂಬಂದು ಹಿಂದೆನೇ ನಾನು ಫೋಲ್ಡ್ ಮಾಡಿ ಲಾಸ್ಟಿಗೆ ಮಡಚ್ಬಿಡ್ತೀನಿ ಅಲ್ಲೇ. ಮುಂದ್ಗಡೆ ಫಸ್ಟ್ ನಾವು ನೀಟಾಗಿ ನೆರಿಗೆ ಎಲ್ಲ ಕರೆಕ್ಟಾಗಿ ಕೂತಿದೆಯಾ ಎಲ್ಲವನ್ನು ಕರೆಕ್ಟಾಗಿ ನಾವು ಚೆಕ್ ಮಾಡಿಕೊಂಡು ಮುಂದೆನೂ ಅಷ್ಟೇ ನೋಡಿ ನಮಗೆ ಫಸ್ಟ್ ಚೆಕ್ ಮಾಡ್ಕೋಬೇಕು, ಯಾವುದೂ ಸ್ಟಾರ್ಟಿಂಗೇ ಪರ್ಫೆಕ್ಟ್ ಬಂದುಬಿಡಲ್ಲ. ಸೊ ಫಸ್ಟ್ ಚೆಕ್ ಮಾಡಿಕೊಂಡು ಎಲ್ಲೆಲ್ಲಿ ಏನೇನು ಗ್ಯಾಪ್ ಇದೆ ನಾವು ನೋಡ್ತಾ ನೋಡ್ತಾನೆ ನಾವು ನೀಟಾಗಿ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ. ತುಂಬ ಈಸಿ ಇರುತ್ತೆ. ಸ್ವಲ್ಪ ಪೇಷನ್ಸಿಂದ ಆರಾಮಾಗಿ ನಾವು ಮಾಡಿದ್ರೆ ತುಂಬ ನೀಟಾಗಿ ಕಾಣುತ್ತೆ, ತುಂಬ ಲುಕ್ಕಾಗಿ ಕಾಣುತ್ತೆ. ದೇವರಿಗೆ ಒಂದು ಅಲಂಕಾರ ಮಾಡಿಬಿಟ್ರೆ ನೀವಂತೂ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಅಲಂಕಾರ ಮಾಡಿಲ್ಲ, ನಾವು ಈ ಸರಿ ಮಾಡೋ ಹಾಗಿಲ್ಲ ಅಂದ್ಬಿಟ್ಟು ಅಲಂಕಾರ ಮಾಡದೆ ನಮ್ಗೆ ಹಾಗೆ ತೋರಿಸ್ತಾ ಇದ್ದೀನಿ ಹೇಗೆ ಸ್ಯಾರಿ ಡ್ರಾಪ್ ಮಾಡೋದು ಅಂತ. ನೀವು ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರೀಲೇಬೇಡಿ, ಸಬ್ಸ್ಕ್ರೈಬ್ ಮಾಡಿ. Thank you.